ಅಮ್ಮ, ಈ ರೀತಿ ಹೇಡಿ ಅಂತ ಕರೆಸ್ಕೊಳ್ಳೋದಕ್ಕೆ ನನ್ನನ್ನು ಹುಟ್ಸಿ ಬಿಟ್ಟು ಹೋದ್ಯಾ ಅಮ್ಮ? ಉತ್ತರ ಕೊಡು. ಗಾಂಧಾರ ನಗರದ ಜನರು ಯಾರೂ ಕೂಡ ಆ ಅಮಾನುಷ ಶಕ್ತಿಗಳಿಂದ ಕೂಡಿದ್ದ ಸ್ಮಶಾನಕ್ಕೆ ಹೋಗುತ್ತಿರಲಿಲ್ಲ. ಅಲ್ಲಿ ಸೈತಾನ ಶಕ್ತಿಗಳು ತುಂಬಿಕೊಂಡಿವೆ ಎಂದು, ಅಲ್ಲಿಗೆ ಹೋದವರು ದುರ್ಮರಣ ಹೊಂದುತ್ತಾರೆ ಎಂದು ಆ ಊರಿನ ಜನ ತುಂಬಾ ವರ್ಷಗಳಿಂದ ನಂಬಿದ್ದರು. ಅದೇ ಕಾರಣಕ್ಕಾಗಿ ಅಲ್ಲಿಗೆ ಹೋಗಬಾರದು ಅಂತ ಹೇಳಿದ್ರು. ಆದ್ರೂ ಅದನ್ನೆಲ್ಲ ಮೀರಿ ಧ್ರುವ ಒಳಗೆ ಹೋದ. ಅಲ್ಲಿ ತನ್ನ ತಾಯಿ ಸಮಾಧಿ ಮುಂದೆ ಕೂತ್ಕೊಂಡು ಆಗಿದ್ದನ್ನೆಲ್ಲ ಹೇಳ್ಕೊಳ್ತಾ ಇದ್ದ. ನಾನ್ ಏನ್ ಪಾಪ ಮಾಡಿದ್ದೆ ಅಮ್ಮ? ಚಿಕ್ಕ ವಯಸ್ಸಿನಿಂದ ಗಾಂಧಾರ ನಗರದ ಜನರಿಂದ ಹಿಡಿದು ಎದುರಿಗೆ ನಿಂತ ಎದುರಾಳಿಗಳವರೆಗೂ ಎಲ್ಲರೂ ಧ್ರುವನನ್ನ ಹೇಡಿ, ಕೈಲಾಗದವನು ಅಂತ ಅವಮಾನ ಮಾಡ್ತಿದ್ರು. ಇವತ್ತು ತನ್ನ ಕಣ್ಣ ಮುಂದೆನೆ ತನ್ನ ತಂದೆ ಕೈ ಮುಗಿದು ನಿಂತಿದ್ದು ಅವನಿಗೆ ತಡೆದುಕೊಳ್ಳಲು ಆಗ್ಲಿಲ್ಲ. ಧ್ರುವನ ತಾಯಿ ಒಬ್ಬಳು ವೀರ ಯೋಧೆಯಾಗಿದ್ಲು. ಎದುರಿಗೆ ನಿಂತವರು ಅವಳ ಹೆಸರು ಕೇಳಿದ್ರೇನೆ ನಡುಗ್ತಾ ಇದ್ರು. ಅಮ್ಮ, ಇವತ್ ನಾನ್ ನಿನ್ ಮಗನೇ ಅಲ್ಲ ಅಂತ ಹೇಳ್ತಿದ್ದ ಹಾಗೆ ಯಾರೂ ಇಲ್ಲದ ಆ ಸ್ಮಶಾನದಲ್ಲಿ ಧ್ರುವನಿಗೆ ಅವರ ಅಮ್ಮ ಕೊಟ್ಟಿದ್ದ ಉಂಗುರ ಹೊಳೆಯೋಕೆ ಪ್ರಾರಂಭ ಆಯಿತು. ಎಲ್ಲಾ ದಿಕ್ಕಿನಲ್ಲೂ ಜೋರಾಗಿ ಸಿಡಿಲು ಬಡೆಯಲು ಪ್ರಾರಂಭವಾಯಿತು. ಅಲ್ಲಿನ ಕಲ್ಲುಗಳಲ್ಲಿ ಯಾವುದೋ ಒಂದು ವಿಚಿತ್ರವಾದ ಶಬ್ದ ಬರ್ತಾ ಇತ್ತು. ತನ್ನ ಅಮ್ಮನ ಸಮಾಧಿ ಹತ್ತಿರ ಕುಳಿತ ಧ್ರುವನಿಗೆ ಅಲ್ಲಿ ಒಂದು ದಟ್ಟವಾದ ಹೊಗೆ ಬಂದಿದ್ದು ಕಾಣಿಸ್ತು. ಅದನ್ನ ನೋಡಿ ಧ್ರುವ ಹೆದರಿಬಿಟ್ಟ. ಈಗ ಏನ್ ಮಾಡ್ಬೇಕು ಅಂತ ತಿಳಿಯದೆ ನಿಂತಿದ್ದ. ಆ ಉಂಗುರವನ್ನೇ ನೋಡ್ತಾ ನಿಂತಿರುವಾಗ ಆ ಹೊಗೆಯಿಂದ ಒಬ್ಬ ವ್ಯಕ್ತಿ ಹೊರಗ್ ಬಂದ. ಆ ವ್ಯಕ್ತಿಯನ್ನ ನೋಡಿ ಧ್ರುವ ಬೆಚ್ಚಿ ಬಿದ್ಬಿಟ್ಟ. ಬಿಳಿ ಉದ್ದನೆಯ ಕೂದಲು, ಬಿಳಿ ಬಟ್ಟೆ, ಕೆಂಪು ಬಣ್ಣದ ಹೊಳೆಯುತ್ತಿರುವ ಕಣ್ಣುಗಳನ್ನ ಕಂಡು ಧ್ರುವ ನಡುಗ್ತಾ ನಿಂತ. ಆಗ ಆ ವ್ಯಕ್ತಿ ಧ್ರುವನ ಹತ್ತಿರ ಬರೋದ್ ನೋಡಿ, ನನ್ ಹತ್ರ ಬರ್ಬೇಡ, ಯಾರ್ ನೀನು ಅಂತ ಹೇಳಿ ತನ್ನ ಶಕ್ತಿ ಬಳಸಿ ಧ್ರುವ ಅವನನ್ನ ತಡಿತಾ ಇದ್ದ. ಆದ್ರೆ ಆ ವ್ಯಕ್ತಿ ತುಂಬಾ ಸಲೀಸಾಗಿ ಆ ತಾಳಿಗಳನ್ನ ತಡೆದ. ಕೂಡಲೇ ಅವನು ಕೇವಲ ತನ್ನ ಕಣ್ಣುಗಳಿಂದ ಧ್ರುವನನ್ನ ಗಾಳಿಯಲ್ಲಿ ತೇಲುವ ಹಾಗೆ ಮಾಡ್ದ. ಯಾರ್ ನೀನು? ನನಗಿಂತ ಇಷ್ಟೊಂದು ಶಕ್ತಿ ಇರೋನ ನೀನು ಅಂತ ಧ್ರುವ ಹೇಳ್ತಿದ್ದ ಹಾಗೆ ಆ ವ್ಯಕ್ತಿ ಭಯಂಕರವಾಗಿ ನಗ್ತಾ ಇದ್ದ. ನಂತರ ಧ್ರುವನ ಕಡೆಗೆ ಆಕ್ರೋಶದಿಂದ ನಡ್ಕೊಂಡ್ ಬರ್ತಾ ಇರುವಾಗ ಅವನ ಕೊರಳಲ್ಲಿ ಕಂಡ ಸರವನ್ನು ನೋಡಿದ್ದ ಧ್ರುವ ಆಶ್ಚರ್ಯದಿಂದ, ಮಹಾಶಕ್ತಿಗಳನ್ನ ಸೋಲಿಸುವ ವೀರ ಯೋಧರಿಗೆ ಮಾತ್ರ ಅಲ್ವೇ ಈ ತಾಯ್ತ ಸಿಗುವುದು? ಇದು ನಿನ್ ಹತ್ರ ಹೇಗ್ ಬಂತು ಅಂತ ಧ್ರುವ ಕೇಳ್ತಾ ಇದ್ದ ಹಾಗೆ ಆಕ್ರೋಶದಿಂದ ನಗ್ತಾ ಇದ್ದ ಆ ವ್ಯಕ್ತಿ, ಇದನ್ನ ನನಗ್ ಕೊಟ್ಟಿದ್ದು ನಿನ್ ತಾಯಿನೇ ಧ್ರುವ. ನಮ್ಮಮ್ಮ ಕೊಟ್ಟಿದ್ದ? ನಮ್ಮಮ್ಮ ನಿನಗೆ ಹೇಗ್ ಗೊತ್ತು? ಅವ್ರ ಬಗ್ಗೆ ಇರೋ ರಹಸ್ಯಗಳೇನು? ತನ್ನ ಅಮ್ಮನ ಬಗ್ಗೆ ಧ್ರುವ ಕೇಳಿದ ಪ್ರಶ್ನೆಗಳನ್ನ ಕೇಳಿ ಆಕಾಶದ ಕಡೆಗೆ ಕೈ ತೋರಿಸಿದ ಆ ವ್ಯಕ್ತಿ, ನಾನು ಮೊದಲಿನಿಂದಲೂ ನಿನ್ನ ಉಂಗುರದಲ್ಲೇ ಇದ್ದೇನೆ. ನಿನ್ನ ಅಮ್ಮ ಯಾರು, ಅವರ ಬಗ್ಗೆ ಇರೋ ರಹಸ್ಯಗಳು ಏನೇನು ಅನ್ನೋದು ನನಗ್ ಗೊತ್ತು.
ಅಷ್ಟೇ ಅಲ್ಲ, ನೀನು ಊರವರ ಮುಂದೆ ಯುದ್ಧ ಸೋತು ಅವಮಾನ ಅನುಭವಿಸಿದ್ದು, ಪಕ್ಕದ ರಾಜ್ಯದ ಯುವರಾಣಿ ಅಂಬಾಲಿಕೆ ಜೊತೆ ನಿನ್ನ ನಿಶ್ಚಿತಾರ್ಥ ಆಗಿ ಈಗ ಅದು ಮುರಿದು ಬೀಳ್ತಾ ಇರೋದು, ಅವಳಿಗೆ ನಿನ್ನ ಶೌರ್ಯ ತೋರ್ಸೋಕೆ ಸವಾಲ್ ಹಾಕಿದ್ದು ಎಲ್ಲವೂ ನನಗೆ ಗೊತ್ತಿದೆ. ನಿನ್ನ ಕಳೆದು ಹೋದ ಶಕ್ತಿಯ ಬಗ್ಗೆ, ಅದನ್ನ ಮರಳಿ ಪಡೆದುಕೊಂಡು ನೀನೊಬ್ಬ ಅಪ್ರತಿಮ ಯೋಧ ಹೇಗೆ ಆಗುವುದು ಎಂಬುದರ ಬಗ್ಗೆ ನನಗ್ ಗೊತ್ತು. ನೀನು ನಿನ್ನ ಶಕ್ತಿಗಳನ್ನ ಮರಳಿ ಪಡಿಬೇಕು ಅಂದ್ರೆ ನನ್ನ ಮೂರು ಷರತ್ತುಗಳನ್ನ ಪೂರ್ತಿ ಮಾಡಬೇಕು ಅಂತ ಹೇಳಿದ್ದನ್ನ ಕೇಳಿ ತನ್ನ ಶಕ್ತಿಗಳನ್ನ ಮರಳಿ ಪಡೆದುಕೊಳ್ಳಬೇಕು ಅಂತ ಧ್ರುವ ಆ ಷರತ್ತುಗಳನ್ನ ಒಪ್ಕೊಳ್ತಾನೆ. ಮೊದಲ ಷರತ್ತು, ನೀನ್ ಯಾವ ಹುಡುಗಿಯನ್ನ ಪ್ರೀತಿಸ್ತಾ ಇದೆಯೋ ಅವಳನ್ನ ಮನಸ್ಸಿನಲ್ಲೂ ಕೂಡ ನೆನೆಸ್ಬಾರ್ದು. ನನಗ್ ಸಮ್ಮತಿ ಇದೆ. ಎರಡನೇ ಷರತ್ತು, ಇದುವರೆಗೂ ಯಾರು ತಯಾರಿಸದೇ ಇರೋ ಅಮೃತಧಾರ ಜಲವನ್ನ ನೀನು ನನಗೆ ತಯಾರು ಮಾಡಿ ಕೊಡಬೇಕು. ಅದಕ್ಕೂ ಸಮ್ಮತಿ ಇದೆ ಅಂತ ಧ್ರುವ ಹೇಳ್ತಾನೆ. ಎರಡು ಷರತ್ತುಗಳನ್ನ ಒಪ್ಪಿಕೊಂಡ ಧ್ರುವ ಮೂರನೇ ಷರತ್ತು ಏನಿರಬಹುದು ಅಂತ ಕುತೂಹಲದಿಂದ ಕಾಯ್ತಾ ಇದ್ದ. ಹೇಳಿ, ನಿಮ್ಮ ಮೂರನೇ ಷರತ್ತು ಏನು ಅಂತ ಧ್ರುವ ಕೇಳಿದ ಕೂಡಲೇ ಆ ವ್ಯಕ್ತಿ ಧ್ರುವನ ತಾಯಿ ಅವನಿಗಾಗಿ ಬರೆದಿದ್ದ ಕೊನೆಯ ಪತ್ರವನ್ನ ಧ್ರುವನ ಕೈಗೆ ಕೊಡ್ತಾನೆ. ಅದನ್ನ ಓದಿದ ಕೂಡಲೇ ಧ್ರುವ ಗಾಬರಿಯಾದ. ಆ ವ್ಯಕ್ತಿ ಹೇಳಿದ ಮೂರನೇ ಷರತ್ತು ಏನು? ಧ್ರುವನ ತಾಯಿಯ ಸಾವಿನ ಹಿಂದೆ ಇರುವ ರಹಸ್ಯವಾದರೂ ಏನು? ತನ್ನ ಕಳೆದುಕೊಂಡ ಶಕ್ತಿಗಳನ್ನ ಮರಳಿ ಪಡಿತಾನ ಧ್ರುವ? ತನ್ನನ್ನ ಅವಮಾನ ಮಾಡಿದವರ ಮುಂದೆ ತಾನೊಬ್ಬ ವೀರ ಯೋಧ ಅಂತ ಧ್ರುವ ಸಾಬೀತುಪಡಿಸ್ತಾನ? ಅಂಬಾಲಿಕೆ ವಿರುದ್ಧ ಹಾಕಿದ ಸವಾಲನ್ನ ಧ್ರುವ ಗೆಲ್ತಾನ? ರೋಚಕ ತಿರುವುಗಳುಳ್ಳ ಈ ಕಥೆಯನ್ನ ಕೇಳೋದಕ್ಕೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.